ಸಾಮಾನ್ಯವಾಗಿ ಈ ಪರ್ಯಾಯ, Udupi ಯ ಪರ್ಯಾಯ ಅನ್ನೋದು ಎಲ್ಲ ವರ್ಗದ ಮತ್ತು ಎಲ್ಲ ರಾಜಕೀಯ ಪಕ್ಷದ ಒಟ್ಟಾರೆ ಇಡೀ Udupi ಜಗತ್ತಿನಲ್ಲೇ ಒಂದು ಅದ್ಭುತವಾದಂಥ ಪರ್ಯಾಯಕ್ಕೆ ಅವಕಾಶ ಕೊಟ್ಟಿರುವಂಥ ಒಂದು ಯೋಚನೆ ಅನ್ನೋದು ನಮಗೆಲ್ಲರಿಗೂ ಗೊತ್ತಾಗಿರುವಂಥ ವಿಚಾರಗಳು. ಕರ್ನಾಟಕದಲ್ಲಿ ಯಾವುದೇ ಸರ್ಕಾರ ಇದ್ದರೂ, ಯಾರೇ ಮುಖ್ಯಮಂತ್ರಿಗಳಾಗಿದ್ದರು, ಯಾರೇ ಉಸ್ತುವಾರಿ ಮಂತ್ರಿಗಳಾಗಿದ್ದರೂ ಕೂಡ Udupi ಗೆ ಒಂದು ವಿಶೇಷವಾದಂಥ ಅನುದಾನವನ್ನು ಬಿಡುಗಡೆ ಮಾಡುವಂಥ ಸಂಪ್ರದಾಯ ಇರುತ್ತೆ. ಅದು 5 ಕೋಟಿ, 10 ಕೋಟಿ, 25 ಕೋಟಿ, 50 ಕೋಟಿ ಅನ್ನೋದು ಅವತ್ತಿನ ಸರ್ಕಾರ ನಿರ್ಧಾರಕ್ಕೆ ಸಂಬಂಧಪಟ್ಟಿರುವಂಥದ್ದು. ಆದ್ದರಿಂದ ನಾನು Udupi ಯ ಉಸ್ತುವಾರಿ ಮಂತ್ರಿಯವರಿಗೆ ಮತ್ತೆ ಆಗ್ರಹಪಡಿಸ್ತೇನೆ, ಈ ಸಮಸ್ಯೆಗಳನ್ನು ನೀವು ಪರಿಹಾರ ಮಾಡಬೇಕು. ಮುಖ್ಯಮಂತ್ರಿಗಳ ಜೊತೆ ಹೋಗಿ, ಸ್ಥಳೀಯ ಶಾಸಕರ ಜೊತೆ ಹೋಗಿ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ Udupi ಗೆ ವಿಶೇಷವಾದಂಥ ಕೊಡುಗೆಯನ್ನು ತಾವು ಕೊಟ್ಟಾಗ ಮಾತ್ರ ಸರ್ಕಾರ ಕೂಡ ಇದರಲ್ಲಿ ಭಾಗಿಯಾಗಿರುವಂಥ ಒಂದು ಭಾವನೆಗಳು ಬರುತ್ತೆ ಜನರಿಗೆ. ಇದರಿಂದ ತುಂಬ ನೋವೆನಿಸುವಂಥ ಘಟನೆಗಳು ನಡೀಬಾರ್ದು. ಸರ್ಕಾರ ಪರ್ಯಾಯಕ್ಕೆ ಬೆಂಬಲ ಕೊಡಬೇಕು ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತೇನೆ.